ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಜೆಕೆ ಕೃಷ್ಣರೆಡ್ಡಿ ಹಾಗೂ ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್ ರವರು ಚಿಂತಾಮಣಿ ನಗರದ ಮಹಾತ್ಮ ಗಾಂಧಿ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಮತದಾನ ಮಾಡಿದರು ಮಾಜಿ ಶಾಸಕ ಜೆಕೆ ಕೃಷ್ಣರೆಡ್ಡಿ ಪತ್ನಿ ರೂಪಾ ಕೃಷ್ಣರೆಡ್ಡಿ ಸೇರಿದಂತೆ ಇಬ್ಬರು ಹೆಣ್ಣು ಮಕ್ಕಳು ಸೇರಿ ಕುಟುಂಬ ಸಮೇತ ಮತದಾನ ಮಾಡಿದರು ಇನ್ನು ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್ ರವರು ತಮ್ಮ ಬೆಂಬಲಿಗರೊಂದಿಗೆ ಆಗಮಿಸಿ ಮತ ಚಲಾಯಿಸಿದರು ನಂತರ ಇಬ್ಬರು ಮುಖಂಡರು ಮತದಾನ ಕೇಂದ್ರದ ಹೊರಭಾಗದಲ್ಲಿ ಮುಖಂಡರು ಮತ್ತು ಕಾರ್ಯಕರ್ತರಿದ್ದ ಪೆಂಡಲ್ಗೆ ಆಗಮಿಸಿ ಚರ್ಚೆ ನಡೆಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಜೆಕೆ ಕೆ ಕೃಷ್ಣ ರೆಡ್ಡಿ ಇಂದು ಬೆಳಗ್ಗೆಯಿಂದ ಏಳು ಗಂಟೆಗೆ ಮತದಾನ ಪ್ರಾರಂಭವಾಗಿದ್ದು ನಾವು ಸಹ ಕುಟುಂಬ ಸಮೇತ ಬಂದು ಮತದಾನ ಮಾಡಿದ್ದೇವೆ ಈ ಚುನಾವಣೆ ದೇಶದ ಚುನಾವಣೆ ಮಹತ್ವದ ಚುನಾವಣೆ ದೇಶದ ಭದ್ರತೆ ಮತ್ತು ಸುರಕ್ಷತೆಗಾಗಿ ಮತ್ತು ಅಭಿವೃದ್ಧಿಗಾಗಿ ಈ ಚುನಾವಣೆ ಎಂದರು ಇನ್ನು ಬಿಜೆಪಿ ಮುಖಂಡ ಜಿಎನ್ ವೇಣುಗೋಪಾಲ್ ಮಾತನಾಡಿ ನಮ್ಮ ಎನ್ಡಿಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮತ ನೀಡಿದ್ದೇನೆ ಮಲ್ಲೇಶ್ ಬಾಬುರವರು ಮೂರು ಲಕ್ಷ ಹೆಚ್ಚು ಅಧಿಕ ಮತಗಳಿಂದ ಗೆಲ್ಲುವ ವಿಶ್ವಾಸವಿದೆ ಎಂದರು ಮಲ್ಲೇಶ್ ಬಾಬುರವರ ತಂದೆ ಮತ್ತು ಕುಟುಂಬ ಬಿಜೆಪಿ ನರೇಂದ್ರ ಮೋದಿ ಅವರ ಸಾಧನೆ ಹಾಗೂ ದೇವೇಗೌಡರ ಅಭಿವೃದ್ಧಿಯಿಂದ ಮತದಾರರು ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸುವ ಮಟ್ಟಕ್ಕೆ ತಂದಿದ್ದಾರೆ ಎಂದರು ಕುಟುಂಬ ಸಮೇತ ಹೆಸರನ್ನು ಚಲಾಯಿಸಿದ್ದೇವೆ ಇವತ್ತು ಈ ಚುನಾವಣೆ ಒಂದು ದೇಶದ ಚುನಾವಣೆ ಬಹಳ ಮಹತ್ವವಾದಂಥ ಚುನಾವಣೆ ಇವತ್ತು ದೇಶದ ಭದ್ರತೆಗಾಗಿ ಈ ಚುನಾವಣೆ ಮತ್ತು ದೇಶದ ಸುರಕ್ಷತೆಗಾಗಿ ಈ ಚುನಾವಣೆ ಮತ್ತು ದೇಶದ ಅಭಿವೃದ್ಧಿಗಾಗಿ ಈ ಚುನಾವಣೆ ಹಾಗಾಗಿ ಕಳೆದ ಹದಿನೈದು ದಿನಗಳಿಂದ ಭಾಳ ದಿನಸಿನ ಪ್ರಚಾರವನ್ನು ಮಾಡಿದ್ದೇವೆ ಕಾರಣ ಈಗಾಗಲೇ ನಾ ಹೇಳಿದಾಗೆ ಭದ್ರತೆಗಾಗಿ ಸುರಕ್ಷತೆಗಾಗಿ ಮತ್ತು ಅಭಿವೃದ್ಧಿಗಾಗಿ ನೂರ ನಲವತ್ತು ಕೋಟಿ ಜನರ ರಕ್ಷಣೆಗಾಗಿ ನಡೆಯುವಂಥ ಚುನಾವಣೆ ಹಾಗಾಗಿ ನಾನು ಕಳೆದ ಹದಿನೈದು ದಿನಗಳಿಂದ ನಾನು ಮತ್ತು ಬಿ ಜೆ ಪಿಯ ಹಿರಿಯ ಮುಖಂಡರಾದಂಥ ವೇಣುಗೋಪಾಲ್ ಇಬ್ಬರು ಕೂಡ ಜಂಟಿಯಾಗಿ ಭಾಳ ಬಿರುಸಿನ ಪ್ರಚಾರ ಮಾಡಿದ್ದ ಉದ್ದೇಶ ಏನಂದರೆ ಎಲ್ಲರೂ ಬಂದು ಕೂಡ ಮತ ಚಲಾಯಿಸಬೇಕು ಅನ್ನುವಂಥ ಉದ್ದೇಶದಿಂದ ವರ್ಷ ಬೆಳಗ್ಗೆಯಿಂದ ಕೂಡ ಚೆನ್ನಾಗಿ ನಡೀತಾ ಇದೆ ಹಾಗಾಗಿ ಈ ಚುನಾವಣೆಯಲ್ಲಿ ನಾನು ಕಳೆದ ಹದಿನೈದು ದಿನಗಳ ಪ್ರವಾಸದಲ್ಲಿ ನೋಡಿದಾಗ ಜನರು ಭಾಳ ಉತ್ಸಾಹದಿಂದ ಮೈತ್ರಿಗೆ ಮತವನ್ನು ಕೊಡಬೇಕು ಅಂತ ಅವರ ಕಾಣಿಸ್ತಾ ಇತ್ತು ಹಾಗಾಗಿ ಈ ಚುನಾವಣೆಯಲ್ಲಿ ಒಳ್ಳೆಯದಾಗುತ್ತೆ ಇವತ್ತು ಮಲ್ಲೇಶ್ ಬಾಬು ಅವರು ಗುರುತು ತೆನಬತ್ತ ಮಹಿಳೆಗೆ ಮತ ನೀಡಿದ್ದೀನಿ ನಮ್ಮ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಮೂರು ಲಕ್ಷಕ್ಕೆ ಅಧಿಕ ಮತಗಳಿಂದ ಗೆಲ್ತಾರೆ ಅಂತ ವಿಶ್ವಾಸ ಇದೆ ಅವರ ತಂದೆಯವರು ಅವರ ಕುಟುಂಬದಿಂದ ಬಿ ಜೆ ಪಿಯವರ ನರೇಂದ್ರ ಮೋದಿಯವರ ಒಂದು ಸಾಧನೆಗಳಿಂದ ದೇವೇಗೌಡರು ಕುಮಾರಸ್ವಾಮಿಯವರ ಒಂದು ನೀರಾವರಿ ಅಧಿಕಾರದಿಂದ ಈ ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಆಗುತ್ತೆ ಕೋಲಾರ ಡಿಸ್ಟಿಕ್ಕ ಎಲ್ಲ ಕಡೆಯೂ ನೀರು ಬರಲು ಎಲ್ ಮಲ್ಲೇಶ್ ಮಲ್ಲೇಶ್ ಬಾಬು ಅವರು ಭಾರೀ ಹೋರಾಟ ಮಾಡ್ತಾರೆ ತಂದೆ ತರ್ತಾರೆ ಅಂತ ನಂಬಿ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದಿಂದ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರನ್ನ ಎಲ್ಲರೂ ಸಂತೋಷವಾಗಿ ಓಟ್ ಹಾಕಿ ಇವತ್ತು ಅವ್ರನ್ನ ಕೆಲಸ ಮಾಡಲಿರ್ತಾರೆ